ಇಂದಿನ ಸುದ್ದಿಯ ಪ್ರಾಯೋಜಕರು ಸ್ಮೈಲ್ ಮದರ್ ಮೀಟ್.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಆರ್ಥಿಕ ತಜ್ಞ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನಕ್ಕೆ ಬಾಷ್ಪಾಂಜಲಿಯೊಂದಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಜಾನ್ಮನೆ ಅರಣ್ಯ ವ್ಯಾಪ್ತಿಯಲ್ಲಿ ಸಹಜ ಸಾವು ಕಂಡ ಗಂಡು ಚಿರತೆ. ಶಿರಸಿ ಹಾಗೂ ಯಲ್ಲಾಪುರ ತಾಲೂಕಿನ ಮಾಜಿ ಯೋಧರಿಗೆ ಹವ್ಯಕ ದೇಶರತ್ನ ಪ್ರಶಸ್ತಿ. ಬಂಗಾರದ ಸರವಿರುವ ಪರ್ಸನ್ನು ಹುಡುಕಿಕೊಟ್ಟು ಕರ್ತವ್ಯ ಮೆರೆದ ಯಲ್ಲಾಪುರ ಪೊಲೀಸರು. ಮತ್ತು ಬೀಡಾಡಿ ನಾಯಿಗಳ ಅಟ್ಟಹಾಸಕ್ಕೆ ಸದ್ಯದಲ್ಲಿಯೇ ಡಾಗ್ ಆಪರೇಷನ್ ಕೈಗೊಳ್ಳಲಿರುವ ಶಿರಸಿ ನಗರಸಭೆ. ನಿನ್ನೆಯಷ್ಟೇ ನಿಧನರಾದ ಭಾರತದ ಮಾಜಿ ಪ್ರಧಾನಿ ಹಾಗೂ ಜಗತ್ತಿನ ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ಅವರಿಗೆ ಡಿಸಿಸಿ ಕಚೇರಿಯಲ್ಲಿ ಭಾವಪೂರ್ಣವಾಗಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕರು, ಮನಮೋಹನ್ ಸಿಂಗ್ ಅವರು ಭಾರತದ ಪ್ರಧಾನಿಯಾಗಿ ದೇಶವನ್ನು ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಿದರು. ಅವರು ನಮ್ಮ ದೇಶವಲ್ಲದೆ ಜಗತ್ತಿನ ಹಿರಿಯ ಅಣ್ಣನೆಂದು ಕರೆಯುವ ಅಮೆರಿಕವನ್ನು ಕೂಡ ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಿದವರು. ಅವರು 10 ವರ್ಷಗಳ ಕಾಲ ಭಾರತದ ಪ್ರಧಾನಿಯಾಗಿ ಈ ದೇಶವನ್ನು ಅಭಿವೃದ್ಧಿಯ ಪಥದಲ್ಲಿ ಕೊಂಡೊಯ್ದ ಬಗ್ಗೆ ಇಡೀ ಜಗತ್ತೇ ಕೊಂಡಾಡುವಂತಾಗಿದೆ ಎಂದರು.
ಕಿಟಕಿನೂ ಸರಿ ಇಲ್ಲ, ಕದನೂ ಸರಿ ಇಲ್ಲ. ಈ ರೀತಿಯ ಬೆಳೆದು ಬಂದು ಭಾಗವತರ ಮಾತು ಹೇಳಿದ್ರು. ನನ್ನ ಸೇವೆ ಅವಧಿಯಲ್ಲಿ 1 ರೂಪಾಯಿಗೆ ಕೆಲಸ ಮಾಡಿರ್ತಕ್ಕಂಥ ಅವರ ಶ್ರೇಷ್ಠ ಮನಮೋಹನ್ ಸಿಂಗ್ ಅನ್ನೋದನ್ನ ನಾವ್ಯಾರು ಕೂಡ ಮರೆಯುತ್ತಿಲ್ಲ ಅಂತ ಅವರ ಆದರ್ಶಗಳು ಇದ್ದಾವೋ ಅವುಗಳು ಇಂದಿನ ಯುವ ರಾಜಕಾರಣಿಗಳಿಗೆ ಬಹಳ ಅತ್ಯ ಅವಶ್ಯಕತೆ ಇದೆ. ಅವರ ಸಂದೇಶಗಳು ನಮ್ಮ ಇಂದಿನ ಯುವಕರಿರ್ಬೋದು, ದೊಡ್ಡರಿರ್ಬೋದು, ಎಲ್ಲ ರಾಜಕಾರಣಿಗಳಿಗೂ ಕೂಡ ಅವರ ಆದರ್ಶಗಳು, ಅವರು ಬಂದಿರತಕ್ಕಂಥ ದಾರಿ ಏನಿದೆಯೋ ಅವುಗಳನ್ನ ಮುಂದಿನ ದಿವಸದಲ್ಲಿ ಅಳವಡಿಸುವುದರ ಮುಖಾಂತರ ಈ ದೇಶಕ್ಕೆ, ಈ ನಾಡಿಗೆ ಒಂದು ಶಕ್ತಿತ್ವ ಇರ್ತಕ್ಕಂಥ, ರಾಜಕೀಯ ಶಕ್ತಿತ್ವ ಇರ್ತಕ್ಕಂಥ ಸರ್ಕಾರಗಳನ್ನ ಕೊಡೋದಕ್ಕೆ ಮುಂದೆ ಸಾಧ್ಯ ಆಗುತ್ತೆ. ಅದು ನೋಡಿ ಅವರು ಮುಂದಿನ ಕಲ್ಪನೆ ಹೇಗಿತ್ತು. ಒಂದ್ ಕಡೆ ನಾವು ಅತಿಕ್ರಮಣ ಅಂತೀವಿ. ನಾವು ಇಡೀ ದೇಶದಲ್ಲಿರ್ತಕ್ಕಂಥ ಅತಿಕ್ರಮಣ, ಯಾರಿಗೆ ಭೂಮಿ ಇಲ್ವೋ ಅವರಿಗೆ ಭೂಮಿಯನ್ನ ಅತಿಕ್ರಮಣ ಮಾಡಿ ಯಾರು ಭೂಮಿಯ ಜೀವನವನ್ನು ಸಾಗ್ತಾ ಇದ್ರು ಅವರಿಗೆ ಆ ರಕ್ಷಣೆ ಕೊಡಬೇಕು, ಆ ಭೂಮಿಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಅವರ ಅಧಿಕಾರದ ಕೊನೆ ಹಂತದಲ್ಲಿ ಅವಾಗ ಗ್ರಾಮ ಅರಣ್ಯ ಸಮಿತಿಯನ್ನು ಮಾಡೋದ್ರ ಮುಖಾಂತರ, ಆ ಸಮಿತಿಯ ಮುಖಾಂತರ GPS ಅನ್ನು ಮಾಡಿ ಯಾರು ಆ ಭೂಮಿ ಅರ್ಹತೆ ಇದ್ದಾರೋ ಅವರೆಲ್ಲರಿಗೂ ಕೂಡ 3 ಎಕರೆವರೆಗೆ ಆ ಭೂಮಿಯನ್ನು ಕೊಡಬೇಕು ಅನ್ನೋ ಚಿಂತನೆಯನ್ನು ಮಾಡಿ ಆ ಆಕ್ಟ್ ಜಾರಿಗೆ ತಂದು ನಂತರದಲ್ಲಿ ಬದಲಾದ ಸರ್ಕಾರ ಅದನ್ನ ಮುಂದುವರ್ಸೋದು ಹೋಗಿಲ್ಲ, ಅಂದ್ರೆ ಏನು ಅಂತಲೂ ನೋಡಲಿಲ್ಲ. ಇವತ್ತು ನಾವು ಎಲ್ಲಿ ನೋಡಿದ್ರೆ ಅತಿಕ್ರಮಣ ಅತಿಕ್ರಮಣ ಅಂತ ಹೋರಾಟನ ಮಾಡ್ತೀವಿ ನಾವು. ಇನ್ನು ನಾವು ಈ ಸರ್ಕಾರವು ಕೂಡ ಮೊನ್ನೆ ಅಸೆಂಬ್ಲಿಯಲ್ಲಿ ಕೂಡ ಅದನ್ನೆಲ್ಲ ಒಕ್ಕೋರ್ಲಿಂದ ಕೇಂದ್ರ ಸರ್ಕಾರಕ್ಕೆ ಮಾನ್ಯತೆ ಕಳಿಸಿರುವಂತಹದ್ದು. ಎಷ್ಟು ಮಟ್ಟಿಗೆ ಅದು ಮಾನ್ಯತೆ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಅಂದ್ರೆ ಇಂಥ ಒಬ್ಬ ಮಹಾ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಕೊಳ್ಬೇಕು, ಯಾವ ರೀತಿಯಲ್ಲಿ ಹೊರ ರಾಷ್ಟ್ರದಿಂದ ಕಂಪನಿಗಳು ಬಂದಾಗ ನಮ್ಮ ದೇಶದಲ್ಲಿ ಆರ್ಥಿಕ ಬಂದಾಗ ಅದರ ಮುಖಾಂತರ ಆರ್ಥಿಕ ಭದ್ರತೆಯನ್ನು ನಾವು ಕಾಣಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದು ಕಡೆ ಗ್ರಾಮೀಣ ಭಾಗದ ಜನಗಳಿಗೆ ಸರಿಯಾದ ರೀತಿಯ ಕೆಲಸವನ್ನು ಕೊಡೋದ್ರ ಮುಖಾಂತರ ಅಲ್ಲಿ ಕೂಡ ಅವರ ಜೀವನವನ್ನು ಸುಧಾರಣೆ ಮಾಡ್ಲಿಕ್ಕಾಗತ್ತೆ. ಇನ್ನೊಂದು ಕಡೆ ಕೃಷಿ ಇವತ್ತಿನ ಅತಿಕ್ರಮಣ ಮಾಡ್ಕೊಂಡಿರ್ತಕ್ಕಂಥ ಜನಗಳಿಗೆ ಕೂಡ ಅವರಿಗೆ ಆ ಜಮೀನಿನ ಭದ್ರತೆಯನ್ನು ಕೊಟ್ಟಾಗ ಇನ್ನೂ ಹೆಚ್ಚಿನ ಆಹಾರ ಧಾನ್ಯದ ಭದ್ರತೆಯನ್ನು ಕೂಡ ನಾವು ಕಾಣಕ್ಕೆ ಸಾಧ್ಯತೆ ಆಗುತ್ತೆ. ಈ ರೀತಿಯ ಹತ್ತು ಹಲವಾರು ಯೋಜನೆಗಳನ್ನು ಒಳಗೊಂಡಿರ್ತಕ್ಕಂಥ ಇವತ್ತೇನು ಮನಮೋಹನ್ ಸಿಂಗ್ ಅವರನ್ನು ನಾವೇನು ಕಳ್ಕೊಂಡಿದ್ವಿ. ಇವತ್ತು ನಮ್ಮ ಇಡೀ ದೇಶ ನಾವು ಒಂದು ರೀತಿಯ ತಬ್ಬಲಿ ಆಗಿದ್ದೀವಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಅಂತ ಒಬ್ಬ ಮಹಾನಾಯಕರನ್ನ ನಾವು ಕಳ್ಕೊಂಡಿದ್ದೀವಿ. ನಾವು ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರುವಂತಹದ್ದು, ಅವರ ಕುಟುಂಬ ವರ್ಗಕ್ಕೆ ಆ ದುಃಖವನ್ನು ಭರಿಸಿ ಜನಸಾಮಾನ್ಯರ ಜೊತೆ ಬೆರೆಯೋದ್ರ ಜೊತೆಯಲ್ಲಿ ಇಂಥ ಒಬ್ಬ ನಾಯಕ ಮುಂದೆ ಹುಟ್ಟಿ ಬರಲಿ ಅನ್ನುವಂಥ ಭಗವಂತನಲ್ಲಿ ಬೇಡ್ಕೊಳ್ಳೋ ಮುಖಾಂತರ ನಾವು ಮುಂದೆ ಹಾರಿಕೊಡ್ಸಾಗ್ತದೆ.
ಶಿರಸಿ ತಾಲೂಕಿನ ಜಾನ್ಮನೆ ವಲಯದ ಸುರಗಪ್ಪ ಶಾಖಾ ವ್ಯಾಪ್ತಿಯ ಬೆಣಗಾಂವ್ ಗ್ರಾಮದಲ್ಲಿ ಚಿರತೆಯೊಂದು ಮೃತಪಟ್ಟಿರುವ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಚಿರತೆಯ ಮರಣೋತ್ತರ ಪರೀಕ್ಷೆಯನ್ನು ಶಿರಸಿ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಡಾಕ್ಟರ್ ಅಜ್ಜಯ್ಯ ಹಾಗೂ ಜಾನ್ಮನೆ ಉಪವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಹರೀಶ್ ಸಿಎನ್ ಸಮಕ್ಷಮದಲ್ಲಿ ಪಶುವೈದ್ಯರಾದ ಡಾಕ್ಟರ್ ಪ್ರಶಾಂತ್ ನಡೆಸಿದರು. ಈ ಸಂದರ್ಭದಲ್ಲಿ ಜಾನ್ಮನೆ ಉಪವಲಯ ಅರಣ್ಯಾಧಿಕಾರಿ ಉಷಾ ರಾಜು ಕಬೇರ್, ಸುರಗುಪ್ಪ ಶಾಖೆಯ ಉಪವಲಯ ಅರಣ್ಯಾಧಿಕಾರಿ ವಿನಯ್ ಕುಮಾರ್ ಶಿವಣಗಿ ಇನ್ನಿತರ ಸಿಬ್ಬಂದಿಗಳು ಹಾಜರಿದ್ದರು. ಈ ಗಂಡು ಚಿರತೆ ಸ್ವಾಭಾವಿಕವಾಗಿ ಮೃತಪಟ್ಟಿರಬಹುದೆಂದು ಅಂದಾಜಿಸಲಾಗಿದೆ.
ಮಗು ಎಂಬುದು ಭಾವಪೂರ್ಣ ಜೀವನದ ಆರಂಭದ ಹಂತವನ್ನು ಪ್ರತಿನಿಧಿಸುವ ಅಸಹಜ ಮತ್ತು ಪವಿತ್ರ ರೂಪ. ಇದು ಕೇವಲ ದೇಹದ ಬೆಳವಣಿಗೆಯ ಹಂತವಲ್ಲ, ಭಾವನೆ, ಆಕಾಂಕ್ಷೆ, ನಿರೀಕ್ಷೆಗಳ ಕನಸುಗಳೊಂದಿಗೆ ತುಂಬಿದ ಜೀವನದ ಆರಂಭ. ಮಗು ಶುದ್ಧತೆ, ನಿರ್ಲಿಪ್ತತೆ ಮತ್ತು ನಿಸ್ವಾರ್ಥ ಪ್ರೀತಿಯ ಚಿಹ್ನೆ. ಮಗು ಎಂದರೆ ದೇವರ ನವಿರಾದ ವರ. ಅದನ್ನು ಸೂಕ್ಷ್ಮವಾಗಿ ಪೋಷಿಸಿದರೆ ಅದು ನಮ್ಮ ಭವಿಷ್ಯವನ್ನು ಸಮೃದ್ಧಗೊಳಿಸುತ್ತದೆ. ಮಕ್ಕಳ ಬೆಳೆಸುವಲ್ಲಿ ತಾಯಿಯ ಪಾತ್ರ ಅತ್ಯಂತ ಪ್ರಮುಖವಾಗಿದೆ. ತಾಯಿ ಮಕ್ಕಳಿಗೆ ಸಂಸ್ಕಾರ, ಮಾನವೀಯತೆ ಮತ್ತು ಜ್ಞಾನ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ತಾಯಿಯ ಸಹನೆ, ಧೈರ್ಯ ಮತ್ತು ಪ್ರೀತಿ ಮಕ್ಕಳಿಗೆ ಜೀವನದಲ್ಲಿ ಹೇಗೆ ಮುನ್ನಡೆಯಬೇಕೆಂಬುದಕ್ಕೆ ಮಾದರಿಯಾಗುತ್ತದೆ. ತಾಯಿಯ ಪ್ರೀತಿ ಮತ್ತು ಪೋಷಣೆ ಮಾತ್ರವಲ್ಲ, ಅವರಿಂದ ದೊರೆಯುವ ಮಾರ್ಗದರ್ಶನವು ಮಕ್ಕಳ ಜೀವನದ ಆಧಾರವಾಗುತ್ತದೆ. ಹೀಗಾಗಿ ತಾಯಿಯ ಪಾತ್ರವನ್ನು ಎಲ್ಲ ಪ್ರಕಾರದಲ್ಲಿಯೂ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಇವೆಲ್ಲವುಗಳ ಜ್ಞಾನವನ್ನು ನೀಡುವ ಸಲುವಾಗಿ ಪ್ರಪಾತ್ ಎಜುಕೇಷನ್ ಟ್ರಸ್ಟ್ ಹಾಗೂ ಪ್ರೇರಣ್ ಕಿಡ್ಸ್ ಇವರ ಸಹಯೋಗದೊಂದಿಗೆ ಸ್ಮೈಲ್ ಮದರ್ ಮೀಟ್ಸ್ ಒಂದು ದಿನದ ಪೋಷಕರ ಕಾರ್ಯಾಗಾರವನ್ನು ದಿನಾಂಕ 5/1/2025ನೇ ಭಾನುವಾರ ಬೆಳಗ್ಗೆ 9:30ರಿಂದ ಸಂಜೆ 5ರವರೆಗೆ ಸಿರಸಿಯ BR Ambedkar ಭವನದಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಾಗಾರವನ್ನು ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಚೇತನ್ ಸಂಪ್ರದಾಯ ಅವರಿಂದ ನೀಡಲಾಗುವುದು. ಈ ಕಾರ್ಯಾಗಾರದಲ್ಲಿ ಮಗು ಎಂದರೇನು, ಮಕ್ಕಳ ಬೆಳವಣಿಗೆಯಲ್ಲಿ ಹಾಗೂ ಅವರ ಆಸಕ್ತಿ ಕ್ಷೇತ್ರವನ್ನು ಗುರುತಿಸಿಕೊಳ್ಳುವಲ್ಲಿ ಪೋಷಕರ ಪಾತ್ರ, ಮಕ್ಕಳು ಕಲಿಕೆಯಲ್ಲಿ ಎದುರಿಸುತ್ತಿರುವ ಸಮಸ್ಯೆಗಳು, ಮಕ್ಕಳ ಮತ್ತು ಪೋಷಕರ ಆಲೋಚನೆ ವಿಧಾನದ ವ್ಯತ್ಯಾಸ, ಟಿವಿ ಮೊಬೈಲ್ಗಳಿಂದ ಮಕ್ಕಳನ್ನು ಹೊರತರುವ 9 ಪದ್ಧತಿ, ಮಗುವಿನ ಯಶಸ್ಸಿನಲ್ಲಿ ತಾಯಿಯ ಮಹತ್ವದ ಪಾತ್ರ ವಹಿಸುವಂತೆ ಸಬಲೀಕರಣಗೊಳಿಸುವ ಕಾರ್ಯಕ್ರಮ. ಬನ್ನಿ, ತಾಯಿತನದ ಸಂತಸವನ್ನು ಬೆಳೆಸಿಕೊಳ್ಳೋಣ. ನಿಮ್ಮ ಹೆಸರನ್ನು ನೋಂದಾಯಿಸಲು ಕೊನೆಯ ದಿನಾಂಕ 3/1/2025. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8792320761.
ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯಲಿರುವ ವಿಶ್ವ ಹವ್ಯಕ ಸಮ್ಮೇಳನದ ಸಂದರ್ಭದಲ್ಲಿ ದೇಶಕ್ಕಾಗಿ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿದ ಸೈನಿಕರಿಗೆ ಕೊಡಮಾಡುವ ಹವ್ಯಕ ದೇಶರತ್ನ ಪ್ರಶಸ್ತಿಗೆ ಸಿರ್ಸಿ ಹಾಗೂ ಯಲ್ಲಾಪುರ ತಾಲೂಕಿನ ಸೈನಿಕರನ್ನು ಆಯ್ಕೆ ಮಾಡಲಾಗಿದೆ. ಸಿರ್ಸಿ ತಾಲೂಕಿನಿಂದ ಕಲ್ಗದ್ದೆಯ ನಾರಾಯಣ್ ವೆಂಕಟರಮಣ ಹೆಗಡೆ, ಬಪ್ನಳ್ಳಿಯ ಅನಂತ ಜಿ ಭಟ್, ಬಪ್ನಳ್ಳಿಯ ಅನಂತ ಗೋಪಾಲ ಭಟ್, ತೆರಕ್ನಳ್ಳಿಯ ಚಂದ್ರಕಾಂತ್ ಜಿ ಹೆಗಡೆ, ಪರಮೇಶ್ವರ್ ಮಂಜುನಾಥ್ ಹೆಗಡೆ ಹಾಗೂ ಯಲ್ಲಾಪುರ ತಾಲೂಕಿನ ಉಮ್ಮಚ್ಕಿಯ ಗಜಾನನ್ ವೆಂಕಟರಮಣ ಹೆಗಡೆ ಇವರನ್ನು ಈ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಡಿಸೆಂಬರ್ 29ರಂದು ಬೆಂಗಳೂರಿನಲ್ಲಿ ನಡೆಯುವ ಸಭಾ ಕಾರ್ಯಕ್ರಮದಲ್ಲಿ ಇವರು ಗೌರವವನ್ನು ಸ್ವೀಕರಿಸಲಿದ್ದಾರೆ. ಸೈನಿಕರ ಶೌರ್ಯ, ಸಾಹಸ, ತ್ಯಾಗ, ಬಲಿದಾನಗಳನ್ನು ಗುರುತಿಸಿ ಈ ಪುರಸ್ಕಾರ ನೀಡಲಾಗಿದೆ. ಯಲ್ಲಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಸ್ ನಿಲ್ದಾಣದಲ್ಲಿ ಡಿಸೆಂಬರ್ 24ರಂದು ಸಂಜೆ ಮಹಿಳೆಯೋರ್ವಳು ಕಳೆದುಕೊಂಡ ಬಂಗಾರದ ಸರ ಇರುವ ಪರ್ಸನ್ನು ಯಲ್ಲಾಪುರದ ಪೊಲೀಸರು ಹುಡುಕಿಕೊಡುವಲ್ಲಿ ತಮ್ಮ ಕರ್ತವ್ಯವನ್ನು ಮೆರೆದಿದ್ದಾರೆ. ಇಡಗುಂದಿಯ ಶ್ರೀಮತಿ ಸವಿತಾ ಗಜಾನನ್ ಭಟ್ ಎಂಬುವರು 50,000 ರೂಪಾಯಿ ಮೌಲ್ಯದ ಬಂಗಾರದ ಸರ ಇರುವ ಹ್ಯಾಂಡ್ ಪರ್ಸ್ ಕಳೆದುಕೊಂಡಿದ್ದರು. ಈ ಬಗ್ಗೆ ಠಾಣೆಗೆ ದೂರು ನೀಡಿದ ಬಳಿಕ ಯಲ್ಲಾಪುರ ಪೊಲೀಸ್ ಅಧಿಕಾರಿಗಳು ಶೀಘ್ರದಲ್ಲಿ ಅದನ್ನು ಹುಡುಕಿ ದೂರುದಾರರಿಗೆ ಹಿಂದಿರುಗಿಸಿದ್ದು, ದೂರುದಾರರು ಪೊಲೀಸರ ತ್ವರಿತ ಕಾರ್ಯವನ್ನು ಮೆಚ್ಚಿ ಅಭಿನಂದನೆ ಸಲ್ಲಿಸಿದ್ದಾರೆ.
ನಾನು ಗಜಾನನ ಭಟ್ ಅಂತೇಳಿ, ಇಡಗುಂದಿ, ನಮ್ಮ ಮನೆಯವರು ಸವಿತಾ ಅಂತೇಳಿ. ಕಳೆದ 24ನೇ ತಾರೀಕು ಸಂಜೆ ಯಲ್ಲಾಪುರದಿಂದ ಇಡಗುಂದಿಗೆ ಬಸ್ಸಿಗೆ ಹೋಗ್ತಕ್ಕಂಥ ನಮ್ಮ ಮನೆಯವರು ಪರ್ಸನ್ನ ಕಳ್ಕೊಂಡ್ರು. ತಕ್ಷಣದಲ್ಲಿ ನಾವು ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದು, ಯಲ್ಲಾಪುರ ಪೊಲೀಸ್ ಸ್ಟೇಷನ್ಗೆ ಬಂದು ಅದರ ಕಂಪ್ಲೇಂಟ್ ಮಾಡಿದ್ವಿ. ತಕ್ಷಣದಲ್ಲಿ ಅವರು ಕೂಡ ಪೊಲೀಸ್ ಸಿಬ್ಬಂದಿಗಳೆಲ್ಲರೂ ಕೂಡ ಜಾಗರೂಕರಾಗಿ ತಕ್ಷಣದಲ್ಲಿ ಅದನ್ನು ಹುಡುಕಿ ನಿನ್ನೆ ಆ ಪರ್ಸ್ ಸಿಕ್ಕಿ ನಮಗೆ ಅದರ ವಾಪಸ್ಸು ಕೊಡುವಂತಹ ಒಂದು ವ್ಯವಸ್ಥೆ ಆಗಿದೆ. ಅದರೊಳಗಡೆ ಬಂಗಾರ ಮತ್ತು ಮೊತ್ತ ಇತ್ತು, ಅದನ್ನು ಕೂಡ ನಮಗೆ ತಲುಪಿಸಿದ್ದಾರೆ. ಎಲ್ಲ ಪೊಲೀಸ್ ಸ್ಟೇಷನ್ನ ಎಲ್ಲ ಸಿಬ್ಬಂದಿಗಳು ಕೂಡ ಧನ್ಯವಾದಗಳನ್ನು ಹೇಳ್ತೇವೆ.
ಶಿರಸಿ ನಗರವಾಸಿಗಳಿಗೆ ಭಯಾನಕವಾಗಿದ್ದ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ನಗರಸಭೆ ಆಪರೇಷನ್ ಡಾಗ್ ಕಾರ್ಯಾಚರಣೆಗೆ ಮುಂದಾಗಿದೆ. ನಾಯಿಗಳ ಸಂತಾನಹರಣ ಚಿಕಿತ್ಸೆಗೆ ಈಗ ನಗರಸಭೆ ಆವರಣದಲ್ಲಿಯೇ ಆಪರೇಷನ್ ಥಿಯೇಟರ್ ಸಿದ್ಧಗೊಳ್ಳುತ್ತಿದ್ದು, ಮುಂದಿನ ವಾರದಿಂದ ಕಾರ್ಯಾಚರಣೆ ಆರಂಭವಾಗಲಿದೆ. ಹೌದು, ನಗರದಲ್ಲಿ ಕೆಲವು ತಿಂಗಳುಗಳಿಂದ ಬೀದಿ ನಾಯಿಗಳ ಕಾಟ ಜೋರಾಗಿದೆ. ರಾತ್ರಿಯ ವೇಳೆಯಂತೂ ಒಬ್ಬಂಟಿಯಾಗಿ ಓಡಾಡುವುದೇ ಕಷ್ಟ ಎಂಬ ಸ್ಥಿತಿ ಇದೆ. ಹೊರ ಊರುಗಳಿಗೆ ತೆರಳಿದ ಜನ ರಾತ್ರಿ ಬಸ್ಗೆ ಬಂದು ಮನೆಗೆ ಹೊರಟರೆ ನಾಯಿ ದಾಳಿಯಿಂದ ತಪ್ಪಿಸಿಕೊಳ್ಳಲು ಹೆಣಗಾಡಬೇಕಾದ ಪರಿಸ್ಥಿತಿ ಇದೆ. ಈಗಲೇ ಮಹಿಳೆಯರು, ಶಾಲಾ ವಿದ್ಯಾರ್ಥಿಗಳು ಸೇರಿದಂತೆ ನಗರದ ಪ್ರದೇಶದಲ್ಲಿ 700ಕ್ಕೂ ಅಧಿಕ ಜನಕ್ಕೆ ಬೀದಿ ನಾಯಿಗಳು ಕಡಿದಿದ್ದವು. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಂದ ನಗರಸಭೆ ನಾಯಿ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳದಿರುವ ಬಗ್ಗೆ ಆಕ್ಷೇಪಣೆಗಳು ಕೇಳಿ ಬಂದಿದ್ದವು. ಈ ಹಿನ್ನೆಲೆಯಲ್ಲಿ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿದ ನಗರಸಭೆ ನಾಯಿಗಳ ಸಂತಾನಹರಣಕ್ಕೆ ಮುಂದಾಗಿದೆ. ನಾಯಿಗಳ ಸಂತಾನಹರಣವನ್ನು ನಗರಸಭೆ ನಡೆಸುತ್ತಿರುವುದು ಇದೇ ಮೊದಲಲ್ಲ. ಕಳೆದ 7 ವರ್ಷಗಳ ಹಿಂದೆ ನಗರಸಭೆ ಸಿಬ್ಬಂದಿಯೇ ಗಂಡು ನಾಯಿಗಳನ್ನು ಹಿಡಿದು ತಂದು ಸಂತಾನಹರಣ ಚಿಕಿತ್ಸೆ ನೀಡಿದ್ದರು. ಆದರೆ ಈಗ ಪ್ರಾಣಿ ಸಂರಕ್ಷಣಾ ಕಾಯ್ದೆಯನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕಿದೆ. ಹೀಗಾಗಿ ಈ ಕಾಯ್ದೆಯ ಅನುಗುಣವಾಗಿಯೇ ನಾಯಿಗಳ ಸಂತಾನಹರಣ ಆಗಬೇಕಿದೆ. ಈ ಕಾನೂನಿನ ಮಾರ್ಗಸೂಚಿಯ ಪ್ರಕಾರ ನಗರದಲ್ಲಿ ಯಾವ ಓಣಿಯಲ್ಲಿ ನಾಯಿಯನ್ನು ಹಿಡಿದಿದ್ದಾರೋ ಅದೇ ಓಣಿಗೆ ಸಂತಾನಹರಣವಾದ ಬಳಿಕ ಮತ್ತೆ ಬಿಟ್ಟು ಬರಬೇಕು. ಮರಿ ಇರುವ ನಾಯಿಗಳನ್ನು ಸಂತಾನಹರಣ ಚಿಕಿತ್ಸೆಗೆ ಒಳಪಡಿಸುವಂತಿಲ್ಲ. ಅಲ್ಲದೆ ನಾಯಿ ಹಿಡಿದ ಬಳಿಕ ಹಾದಿ ಬೀದಿಯಲ್ಲಿ ಅವರ ಸಂತಾನಹರಣ ಚಿಕಿತ್ಸೆ ಮಾಡುವಂತಿಲ್ಲ. ಇದಕ್ಕಾಗಿಯೇ ಸುಸಜ್ಜಿತ ಆಪರೇಷನ್ ಥಿಯೇಟರ್ ಸಿದ್ಧಪಡಿಸಿಕೊಂಡು ಹಿಡಿದ ನಾಯಿಗಳನ್ನು ಇಲ್ಲಿಗೆ ತರಬೇಕಿದೆ. ಹಿಡಿದ ಮೊದಲ ದಿನ ಅವುಗಳಿಗೆ ಆಹಾರ ನೀಡಿ ದೈಹಿಕವಾಗಿ ಸಮರ್ಥವಾಗಿಸಿಕೊಳ್ಳಬೇಕಿದೆ. ಆಪರೇಷನ್ ಆದ ಬಳಿಕ ಮತ್ತೆ 2 ದಿನಗಳ ಅವುಗಳನ್ನು ಇಟ್ಟುಕೊಂಡು ಆರೋಗ್ಯ ಸುಧಾರಣೆ ಆದ ಬಳಿಕವೇ ಅವನ್ನು ಹಿಡಿದ ಜಾಗಕ್ಕೆ ಒಯ್ದು ಬಿಡಬೇಕಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.